ನಮಸ್ಕಾರ, ಇದು ಕರುನಾಡ ಟಿವಿ. ಕುವೆಂಪು ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ವೇದಿಕೆ ತಗ್ಗಳ್ಳಿ. ವಿಶ್ವಮಾನವ ಶ್ರೀ ಕುವೆಂಪುರವರ ನೂರ ಇಪ್ಪತ್ತೊಂದನೆಯ ಜನ್ಮೋತ್ಸವದ ಪ್ರಯುಕ್ತ ಶ್ರೀ ಸಬ್ಬನಹಳ್ಳಿ ಶಶಿಧರ್ ಅವರ ಹದಿನೆಂಟನೇ ಕೃತಿ ಕಾವೋತ್ಸವದ ಕವನ ಸಂಕಲನದ ಬಿಡುಗಡೆ ಸಮಾರಂಭವನ್ನು ಆನಕವಿಗೋಷ್ಠಿ ಅನ್ನು ಗಾಂಧಿನಗರದ ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಶಿಬಿರದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು.
ಓಕೆ.
ಸ್ಮೈಲ್ ಇಲ್ವಲ್ಲ ಒಬ್ರಕ್ಕವೆ? ನಗು ಮುಖನೇ ಇಲ್ವಲ್ಲಪ್ಪ ಒಬ್ರತ್ ನಾಲ್ಕು ಜನದಲ್ಲೂ.
ಭಾನುವಾರ ಕರೆದ್ಬಿಟ್ಟು ಕಾರ್ಯಕ್ರಮ ಕುಣಿಸೋದು ಪಾಪ ಏನು ಮಾಡೋದು.
ಆವಾಗ ಏನನ್ನಿಸ್ತು, ನಾನು ಅವನಿಗೆ ಎಲ್ಲರ ಹತ್ರನೂ ಕೇಳಿದ್ದಂತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವನು ಕೇಳಿದ್ದ, ನಾನು ನನ್ನ ಪುಸ್ತಕವನ್ನು ಪ್ರಕಟಣೆ ಮಾಡಬೇಕು. ಅವನು ಎಷ್ಟೋ ಎಷ್ಟೋ ಬಾರಿ ಎಷ್ಟೋ ಜನರ ಹತ್ರ ಕೇಳಿದ್ದ. ಬಟ್ ನಾನು ಅವನನ್ನು ನೋಡಿ, ಇಲ್ಲ ನಾನು ಮಾಡ್ಕೊಡ್ತೀನಿ ನಿನಗೆ ಪುಸ್ತಕನ ಅಂತ ಹೇಳಿದೆ. ಅದು ಅವ್ರಿಗೆ ಏನನ್ನಿಸ್ತು ಅಂತಾರೆ, ಏ ಮಾ ಎಲ್ಲರೂ ಬರೀ ಮಾತಾಡ್ತಾರೆ, ಇವರು ಆ ಕೆಲಸಗಳನ್ನ ಮಾಡಲ್ವೇನೋ ಅಂತ ತಿಳ್ಕೊಂಡಿದ್ರು. ಆಗ ಕರೋನ್ ಕರೋನಾ ಸಮಯ ಆದರೂ ಕೂಡ ಒಂದು ವರ್ಷ ಕಾಲಾವಕಾಶ ತಗೊಂಡು ಅವನ್ನ ಕಾಡು ಮಲ್ಲಿಗೆ ಕವನ ಸಂಕಲನ ನಾನು ಬಿಡುಗಡೆ ಮಾಡಿಸ್ಕೊಟ್ಟೆ. ಇವತ್ತು ಸಾಹಿತ್ಯ ಪರಿಷತ್ತಿನಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಬೇಕು. ಎಷ್ಟೋ ಜನ ಅರಳಬೇಕಾಗಿದೆ, ಅವರ ಪ್ರತಿಭೆಗಳು ಅರಳಬೇಕಾಗಿದೆ. ಕೆಲವರು ಅವ್ರ ಮನೆಯಲ್ಲೇ ಬರ್ಕೋತಾರೆ, ಅವ್ರಿಗೊಂದು ಪ್ರಕಟಣೆಗೆ ಅವಕಾಶ ಇಲ್ಲ, ಹೇಗೆ ಹೋಗ್ಬೇಕು ಅಂತ ಒಂದು ಮಾರ್ಗದರ್ಶನ ಇಲ್ಲ ಅಂತ ಹೊಸ ಹೊಸ ಮುಖಗಳನ್ನ ನಾವು ಸಾಹಿತ್ಯ ಪರಿಷತ್ತಿಗೆ ತರಬೇಕು. ಮತ್ತೆ ಸಮಾಜಕ್ಕೂ ಅವ್ರನ್ನ ಅವರ ಪ್ರತಿಭೆನ ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ನಮ್ಮ ಕನ್ನಡ ಸಾಹಿತ್ಯ ಇದೆಯಲ್ಲ, ಅದೊಂದು ರೀತಿ ಹೃದಯದ ಭಾಷೆ. ಅದು ನೇರವಾಗಿ ಹೃದಯಕ್ಕೆ ಹೋಗಿ ನಮ್ಮ ಭೌತಿಕ ಮಟ್ಟಕ್ಕೆ ಸೇರ್ಕೊಂಡ್ರೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಆ ಲಿಖಿತ ರೂಪ ಕೊಟ್ಟಾಗ ಅದು ಭಾವನೆ ಓದ್ಬೇಕಾದ್ರೆ ಭಾವ, ವಿಭಾವ, ಪ್ರಭಾವ ಮೂರು ಇದ್ದರೆ ಅವನ ಕೃತಿಗಳು ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ನೀಡುತ್ತೆ. ಒಬ್ಬ ಸಾಹಿತ್ಯಕ್ಕೆ ಬೇಕಾಗಿರೋದು ಅದೇನೆ, ಒಂದು ಭಾವ ಬೇಕು, ಒಂದು ವಿಭಾವ ಬೇಕು, ಒಂದು ಪ್ರಭಾವ ಬೇಕು ಅಂತ. ಭಾವ ಅಂದರೆ ಒಬ್ಬ ಸಾಹಿತ್ಯ ರಚನೆ ಮಾಡ್ತಾ ಇರುವಂಥವನ ಭಾವನೆ. ವಿಭಾವ ಅಂತ ಅಂತಂದರೆ ಸಮಾಜದ ಸಮಸ್ಯೆಗಳಿಗೆ ಅವನು ಸ್ಪಂದಿಸಬೇಕು ಅಂತ. ಒಬ್ಬ ಸಾಹಿತಿ ಅವನ ಕೃತಿಗಳಲ್ಲಿ ಸಮಾಜದ ಸಮಸ್ಯೆಗಳಿಗೆ ಅವನು ಸ್ಪಂದಿಸಬೇಕು ಅಂತ. ಪ್ರಭಾವ ಅಂದರೆ ನಾನು ಹೇಳಿದ್ನಲ್ಲ, ಈಗ ನಮ್ಮ ಸಬ್ನಳ್ಳಿ ಅನ್ನೋದು ಉದಾಹರಣೆ ಕೊಟ್ಟೆ, ಅವ್ರ ಇನ್ಸ್ಪೈರಿಂದ ನಾನು ಇಷ್ಟು ಕೃತಿಗಳನ್ನ ರಚನೆ ಮಾಡೋಕ್ಕಾಯ್ತು. ಈ ರೀತಿ ಸಮಾಜದಿಂದಲೂ ಕೂಡ ನಮಗೆ ಇನ್ಸ್ಪಿರೇಷನ್ ಬೇಕು.
ಇದು ಕೆಲವರ ಸೊತ್ತಲ್ಲ, ಸಾಹಿತ್ಯ ಕೆಲವರ ಸೊತ್ತಲ್ಲ, ಬರೀ ಶಿಕ್ಷಿತ ಶಿಕ್ಷಿತರ ಸೊತ್ತಲ್ಲ. ಹಿಂದಿನಿಂದ ಜನಪದ ಜನಪದ ಏನು ಹಾಡುಗಾರರು ಹಾಡ್ಕೊಂಬಂದ್ರು ಅವರೆಲ್ಲ ಅಕ್ಷರಸ್ಥರಲ್ಲ. ಆಡ್ತಾ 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 ಬಂದಿದ್ದವರು ಅನುಭವದ ಮೂಲಕ ಸಾಹಿತ್ಯ ಬಂತು, ಆಮೇಲೆ ಅದು ಲಿಖಿತ ರೂಪಕ್ಕೆ ಬಂದಿದ್ದು. ಇಷ್ಟು ಹೇಳ್ತಾ ಮುಂದೆ ನಮ್ಮ ಸಬ್ನಳ್ಳಿಯವರು ಇನ್ನೊಂದಷ್ಟು ಮತ್ತಷ್ಟು ಕೃತಿಗಳನ್ನ ರಚನೆ ಮಾಡಲಿ ಅಂತ ಹೇಳ್ತಾ ನನ್ನ ಶುಭ ಹಾರೈಕೆಗಳನ್ನ ತಿಳಿಸ್ತಾ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಕೃತಿ ಬಿಡುಗಡೆ ಆಯ್ತಾ?
ನಿಂತು ನಿಂತವೇ ಹಾಸ್ಯವನ್ನು ಮಾಡ್ತಕ್ಕಂಥ ನಮ್ಮ ಸ್ನೇಹಿತರು ಪೊಲೀಸರಿದ್ದಾರೆ, ಡಾಕ್ಟರ್ ಅನಿತಾ ಮಂಗಲಾ ಮೇಡಮ್ ಇದ್ದಾರೆ, ಇನ್ನು ನನ್ನ ಸ್ನೇಹಿತರು ಉಮೇಶ್ ಸರ್ ಇದ್ದಾರೆ, ಇನ್ನು ಅನೇಕ ಜನ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಕನ್ನಡ ಮನಸ್ಸಿನವರು, ಕನ್ನಡವನ್ನು ಓದಿದು ಓದ್ತಾ ಇರುವಂಥವ್ರು, ಓದ್ಕೊಂಡಿರುವಂಥವ್ರು, ಬರೀತಾ ಇರುವಂಥವ್ರು, ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಡ್ತಾ ಇರುವಂಥವ್ರು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ತಮ್ಮನ್ನು ತಾವು ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜಮುಖಿ ಆಗಿಸ್ಕೊಂಡಿರುವಂಥವ್ರು. ನಾನು ಸಂತೋಷದಿಂದ ಯಾಕೆ ಒಪ್ಕೊಂಡೆ ಅಂತಂದರೆ, ನಾನು ಪಾಠ ಮಾಡೋದು ನನ್ನ ಕೆಲಸ, ಅಲ್ಲಿ ಮಾತಾಡೋದನ್ನ ಇಲ್ಲಿ ಮಾತಾಡೋದು ಅಂದ್ಬಿಟ್ಟು ನೇರವಾಗಿ ಒಪ್ಕೊಂಡು ಬಂದೆ. ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ, ತಪ್ಪು ಮಾತಾಡೋನೋ ಸರಿ ಮಾತಾಡೋನೋ ಗೊತ್ತಿಲ್ಲ. ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಈ ಯುಗದ ಕವಿ ಕುವೆಂಪುರವರು ಹಿರೇ ಕೂಡ್ಗಿ ಗ್ರಾಮದಲ್ಲಿ ಜನಿಸ್ತಾರೆ. ಆದರೆ ಅವರು ಬರವಣಿಗೆ ಶುರು ಮಾಡಿದ್ದು ಬಹಳ ಅಚ್ಚರಿ ಅಂತಂದರೆ, ಇಪ್ಪತ್ತನೇ ವರ್ಷಕ್ಕೆ, ಅವ್ರಿಗೆ ಇಪ್ಪತ್ತು ವರ್ಷ ಆಗಿದ್ದಾಗ ಕೊಳಲು ಕವನ ಸಂಕಲನವನ್ನು ಬಿಡುಗಡೆಯನ್ನು ಮಾಡಿಸ್ತಾರೆ. ಇಪ್ಪತ್ತು ವರ್ಷಕ್ಕೆ ನಾವೆಷ್ಟೋ ಜನ ಪಿ ಯು ಸಿ ಫೇಲ್ ಆಗಿ, ಎಸ್ ಎಲ್ ಸಿ ಫೇಲ್ ಆಗಿ ಡಿಗ್ರಿನ ದೇಕೊಂಡು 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 ಡಿಗ್ರಿ ಮಾಡ್ತಾ ಇರ್ತೀವಿ. ಕುವೆಂಪುರವರನ್ನ ವರಕವಿ ಬೇಂದ್ರೆ ಅಂತ ನಾವು ವರಕವಿಯ ಸ್ಥಾನವನ್ನೇ ತುಂಬುವಂಥವರು. ಜನ್ಮಜಾತವಾಗಿ ಅವರಿಗೆ ಅಂತ ಒಂದು ಪ್ರತಿಭೆ ಇತ್ತು ಅನ್ನುವಂಥದ್ದು. ಹಾಗಾಗಿ ಇಪ್ಪತ್ತನೇ ವರ್ಷಕ್ಕೆ ಅವರು ಬರವಣಿಗೆಯಲ್ಲಿ ತೊಡಗಿಸಿಕೊಂಡು ಸುಮಾರು ಎಪ್ಪತ್ತೈದು ಕೃತಿಗಳನ್ನು ಒಟ್ಟು ಬರೀತಾರೆ. ಕನ್ನಡ ಸಾಹಿತ್ಯದಲ್ಲಿ ಆಧುನಿಕ ಕನ್ನಡ ಕಾಲಘಟ್ಟದಲ್ಲಿ ಮಹಾಕವಿ ಅಂತ ಬಿಂಬಿಸ್ತಾರೆ. ಹತ್ತನೇ ಶತಮಾನದಲ್ಲಿ ಪಂಪ, ಹದಿನೈದನೇ ಶತಮಾನದಲ್ಲಿ ಕುಮಾರವ್ಯಾಸ, ಇಪ್ಪತ್ತನೇ ಶತಮಾನದಲ್ಲಿ ಮಹಾಕವಿ ಕುವೆಂಪುರವರು ಈ ನಾಡಿನ ಮಹತ್ವದ ಕವಿಗಳಾಗಿ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕುವೆಂಪುರವರ ಜನ್ಮೋತ್ಸವವನ್ನು ಮತ್ತು ಸ್ನೇಹಿತರಾದಂಥ ಶಶಿಧರ್ ಅವರ ಕಾವ್ಯೋತ್ಸವ ಕವನ ಸಂಕಲನವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಈ ಒಂದು ಕವನ ಸಂಕಲನ ಏನಿದೆ, ಇದು ಒಟ್ಟು ತೊಂಬತ್ತೊಂಬತ್ತು ಕವಿತೆಗಳನ್ನು ಒಳಗೊಂಡಿದೆ. ನೀವು ಕವನ ಸಂಕಲನಗಳನ್ನು ಓದಿರುವಂಥವ್ರು ನೋಡಿರ್ತೀರಿ, ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು ಇಂಗ್ಲಿಷ್ ಗೀತೆಗಳು ಅಂತಿಮವಾಗಿ ಅರುವತ್ತು ಕವನಗಳನ್ನು ಒಳಗೊಂಡಿದೆ. ಹನ್ನೆರಡು ಕವನಗಳಿಂದ ಶುರುವಾಗಿ ಅರುವತ್ತು ಕವನಗಳಲ್ಲಿ ನಿಲ್ಲುತ್ತೆ. ಇದು ತೊಂಬತ್ತ ಒಂಬತ್ತು ಕವನಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕವನ ಸಂಕಲನ. ಈ ಕವನ ಸಂಕಲನ ಅತ್ಯಂತ ಮಹತ್ವವಾಗಿ ಇದೆ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಕಾರಣ ಏನು ಅಂತಂದರೆ, ಯಾವ ಸಾಹಿತ್ಯ ಕೃತಿ ಸಮಾಜದಲ್ಲಿರ್ತಕ್ಕಂಥ ನೋವುಗಳನ್ನು ಚಿತ್ರಿಸ್ತಾ ಹೋಗ್ತದೆಯೋ ಅದು ಅತ್ಯಂತ ಮಹತ್ವವಾಗಿ ನಿಂತ್ಕೊಳ್ಳುತ್ತೆ. ಈ ತೊಂಬತ್ತೊಂಬತ್ತು ಕವಿತೆಗಳನ್ನು ಒಳಗೊಂಡಿರ್ತಕ್ಕಂಥ ಈ ಕೃತಿ ಏನಾಗಿದೆ ಅಂತಂದರೆ, ಎಲ್ಲ ವಿಷಯಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥ ಬರವಣಿಗೆಗಳು. ಸಾಮಾನ್ಯವಾಗಿ ಸಮಕಾಲೀನ ಸ್ಪಂದನೆಗಳು ಅಂತಂದಾಗ ಈಗ ಸಮಾಜದಲ್ಲಿ ಅನೇಕ ರೀತಿಯಾದಂಥ ಬೇರೆ ಬೇರೆ ಘಟನೆಗಳು ನಡೀತಾ ಇದೆ. ಅತ್ಯಾಚಾರದಂಥ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಘಟನೆಗಳು, ಹೆಣ್ಣಿಗೆ ಅವಮಾನ ಮಾಡ್ತಕ್ಕಂಥ ಘಟನೆಗಳು, ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಳ್ಳದೆ ಇರ್ತಕ್ಕಂಥ ಘಟನೆಗಳು, ಇಂಥ ಅನೇಕ ಸಮಸ್ಯೆಗಳನ್ನು ತಮ್ಮ ಕಾವ್ಯದ ಮೂಲಕ ಚಿತ್ರಿಸ್ತಾ ಹೋಗಿದ್ದಾರೆ ಶಶಿಧರ್ ಅವರು. ಮೊದಲನೇ ಕವಿತೆ ಏನಿದೆ, ದಿವ್ಯ ಮಂತ್ರ ಅನ್ನುವಂಥ ಒಂದು ಕವಿತೆ ಏನಿದೆ, ಅದು ತಾಯಿಯನ್ನು ಕುರಿತು ಬರೆದಿರ್ತಕ್ಕಂಥ ಒಂದು ಸುಲಭವಾದಂಥ ಪದ್ಯ. ಎಲ್ಲವನ್ನು ಕುರಿತು ಹೇಳ್ಬಿಟ್ಟು ನೀವು ನೀವಾಗಿ ಎದ್ದೋಗೋ ಗಂಟ ನಾನು ಮಾತಾಡಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ತೀನಿ ನಾನು. ಹೆಚ್ಚು ಅಂತಂದರೆ ತಾಯಿಯನ್ನು ಕುರಿತು ಕನ್ನಡದಲ್ಲಿ ನೂರಾರು ಬರವಣಿಗೆಗಳು ಬಂದಿದ್ದಾವೆ, ಕವಿತೆಗಳು ಇದ್ದಾವೆ, ಕತೆ ಇದೆ, ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳು ಇದ್ದಾವೆ. ಆದರೆ ಇವತ್ತಿಗೂ ಕೂಡ ಅತ್ಯಂತ ಹೆಚ್ಚು ಜನಪ್ರಿಯವಾಗಿರ್ತಕ್ಕಂಥ ತಾಯಿಯನ್ನು ಕುರಿತ ಬರವಣಿಗೆ ಅಂತಂದರೆ ಅದು ಲಂಕೇಶರು ಬರೆದಿರ್ತಕ್ಕಂಥ ಅವ್ವ. ಅನೇಕ ಜನ ಓದಿರ್ತೀರಿ ಅದನ್ನ. ದಿವ್ಯ ಮಂತ್ರ ಅಂದ್ಬಿಟ್ಟು ಹೆಸರನ್ನು ಕೊಟ್ಟುಬಿಟ್ಟು ಶಶಿಯವರು ಈ ಒಂದು ಕವನ ಸಂಕಲನದ ಮೊದಲ ಪದ್ಯವನ್ನು ಅಮ್ಮ ಎಂಬ ಹೆಸರಿನಲ್ಲಿ ಜಗದ ದೇವರ ನೆಲೆಯಿದೆ, ಅಮ್ಮನಿರದ ತಾಣದಲ್ಲಿ ಎಲ್ಲ ಮಂತ್ರವು ಕಿರಿದಿದೆ ಅಂದ್ಬಿಟ್ಟು ತಾಯಿಯನ್ನು ಕುರಿತು ಬರೆದಿದ್ದಾರೆ. ಅತ್ಯುತ್ತಮವಾದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.